ಆಪ್ಕಾಮ್ಸ್ ವತಿಯಿಂದ ಇವತ್ತು ಜಿಲ್ಲಾ ಮಟ್ಟದ ಹಣ್ಣು ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಈ ಮೇಳವನ್ನ ಉದ್ಘಾಟನೆಗೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಶಿಕ್ಷಣ ಸಚಿವರು ಆದಂತ ಮಧು ಬಂಗಾರಪ್ಪನವರು ಆಗಮಿಸಿದ್ದಾರೆ.
UNC ಮಾತಾಡ್ಸೋದಾಗಿತ್ತಲ್ಲ, ಅಲ್ಲಿ ಕತ್ಲು ಏನು ಕಾಣುತ್ತೆ?
ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೂ ಈ ಸಮಾಜ ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ನನ್ನ ಅಧಿಕಾರಿ ವೃಂದದವರಿಗೂ ಸಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಸರಿ, ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ವಿ. ಒಂದ್ಸರಿ ಬಂದು ಕಾಗೋಡು ತಿಮ್ಮಪ್ಪನವರೇ ಇನಾಗ್ರೇಷನ್ ಮಾಡಿದ್ರು. ಅವಾಗ ಕಾಗೋಡು ತಿಮ್ಮಪ್ಪನವರು ಇನಾಗ್ರೇಷನ್ ಮಾಡೋದು ವೈನ್ ಮೇಳನ ತುಂಬಾ ಅದ್ದೂರಿಯಾಗಿತ್ತು. ಈಗಲೂ ಸಹ ಮಾತಾಡಿದ್ದೀನಿ ಬೋರ್ಡ್ ಅಲ್ಲಿ, ನಾನೇ ಮೊನ್ನೆ ಮಾತಾಡಬೇಕು, ಸ್ವಲ್ಪ ಫಂಡ್ ಪ್ರಾಬ್ಲಮ್ ಇದೆ, ಈ ತಿಂಗಳು CM ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಫಸ್ಟ್ ಪ್ರಿಫರೆನ್ಸ್ Shivamogga ಕೊಡ್ತೀನಿ ಅಂತ ಹೇಳಿ ರಮೇಶ್ ಬಾಬು ಅಂತ ಹೇಳಿ ಅಧ್ಯಕ್ಷ ಅವ್ರ ಹತ್ರ ಮಾತಾಡಿ ಬಂದಿದ್ದೀನಿ. ನಮ್ಮ ವೈನ್ ಮೇಳನ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ತಮ್ಮ ಸಹಕಾರ ಬೇಕು. ತಾವು ಅವ್ರಿಗೆ ಒಂದ್ಸರಿ MP ಅವ್ರಿಗೆ ಮಾತಾಡ್ಬೇಕಾಗತ್ತೆ ವೈನ್ ಮೇಳ ಮಾಡಕ್ಕೆ. ಅಲ್ಲ, ಅದನ್ನ ಹೇಳ್ತಾ ಇದ್ದೀನಿ. ನೀವು ಅದೊಂದು ನಮಗೆ ಮಾಡ್ಕೊಡ್ಬೇಕು ಅಂತ ಕೇಳ್ತಾರೆ, ನೀವು ಒಂದು ಸಹಕಾರ ಕೊಟ್ಟರೆ ಆಗತ್ತೆ ಅಂತ ಹೇಳ್ತೀನಿ. ಇವತ್ತು ಹಣ್ಣು ಮೇಳವನ್ನ ಅತಿ ವಿಜೃಂಭಣೆ ಮಾಡ್ತಿದ್ವಿ. ಬಹಳ ಬಹಳ ತರದ ಹಣ್ಣುಗಳು ಬಂದಿದೆ. ಧಾರವಾಡ, ಬೆಳಗಾವಿಯಿಂದ, ರಾಮನಗರದಿಂದ, ಕೋಲಾರದಿಂದ, ಆಮೇಲೆ ನಮ್ಮ ಸ್ಥಳೀಯವಾಗಿ ಸೊರಬದಿಂದ ಅನಾನಸು ಮತ್ತೆ ಕಲ್ಲಂಗಡಿ ಬಂದಿದೆ. ಆಮೇಲೆ ಹೊಸನಗರದಿಂದಲೂ ಬಂದಿದೆ. ಸಾಗರದಿಂದ ಹಲಸು ತುಂಬಾ ಚೆನ್ನಾಗಿ ಹಲಸು ಬಂದಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅನ್ನಪೂರ್ಣೇಶ್ವರಿ ರಂಗ ಅಂತ ನನ್ನ ಬಹಳ ಅವ್ರ ತೋಟದಲ್ಲಿ ಬೆಳೆದಿರುವಂತ ಮಿಯಾಜಾಕಿ ಅಂತೇಳಿ, ಅದು ಎಲ್ಲೂ ಯಾರು ಬೆಳೆದಿಲ್ಲ. ಅದು ಪ್ರಕಾಶ್ ನಾಯ್ಕ ಅಂತೇಳಿ ಹಣ್ಣನ್ನು ನಾನು ಇಲ್ಲ ನಾನು ತೋರಿಸ್ಲೇಬೇಕು, Shivamogga ಕ್ಕೆ ತುಂಬಾ ಅನುಕೂಲ ಆಗ್ತಿದೆ ಕಣ, ನಾನು ತಂದಿರ್ತೀನಿ, ಸ್ಟಾಲ್ ಕೊಡೋಣ ನೀವು ಅಂತ ಹೇಳಿದ್ರು. ಆ ಸ್ಟಾಲನ್ನ ಕೊಟ್ಟಿದ್ರು, ತಂದಿಟ್ಟಿದ್ದಾರೆ. ಅವರಿಗೂ ಸಹ ನಾವು ಪೂರ್ವಕವಾದಂತ ಅಭಿನಂದನೆ ಹೇಳ್ತೀವಿ. ಅದೇ ರೀತಿ ನಮ್ಮ ನಿರ್ದೇಶಕರಾದ ಪ್ರಕಾಶ್ ನಾಯ್ಕ ಅಂತೇಳಿ ತುಂಬಾ ಚೆನ್ನಾಗಿ ಒಂದು 10 ಎಕರೆ ಮಾಡಿದ್ದಾರೆ, ಹಲಸು ಟೋಟಲ್ ಮಾಡಿದ್ದಾರೆ. ಅದೇ ರೀತಿ ಕಾಂಡಿಮೆಂಟ್ಸ್ ಐಟಮ್ ಸಹ ಒಂದ್ 2-3 ಅಂಗಡಿ ಮಾಡಿದ್ದಾರೆ. ನಾವೆಲ್ಲ ತಂದು ಹಾಕ್ತೀವಿ ಸರ್, ನಿಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಅವರಿಗೂ ಎಲ್ಲ ಸ್ವಾಗತ ಮಾಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ಸಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ರೈಫಲಿಂಗ್ ಚೇಂಬರ್ ಅಂತೇಳಿ ಇಲ್ಲಿ ಮಾಡಬೇಕು ಅಂತೇಳಿ ನಾವು ಹಿಂದೆಲ್ಲ ಮಾಡಿದ್ವಿ. 2 ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಅವಾಗ ಯಾವ್ದೋ ಕಾರಣಾಂತರದಿಂದ ಅದು ಪ್ರಾಬ್ಲಮ್ ಆಗಲಿಲ್ಲ. ಈಗೇನಾಗಿದೆ ಅಂದ್ರೆ ಈ ಜಾಗ ನಮಗೆ ಕೊಟ್ಟಿದ್ರು. ಮೊನ್ನೆ ಸ್ವಲ್ಪ ಕಿರಿಕ್ ಮಾಡ್ಬಿಟ್ಟು ನಮಗೆ ನಮ್ಮ ADC ಅವರು ಅದನ್ನ ವಾಪಸ್ ತಗೊಂತೀವಿ ಅಂತ ಲೆಟರ್ ಬರ್ದಿದ್ದಾರೆ. ಸರ್, ಅದ್ರ ಬಗ್ಗೆ ಸ್ವಲ್ಪ ಗಮನ ತಗೋ, ತಾವು ಗಮನ ತಗೋಬೇಕು. ನಾವು APMC secretary ಅವರು ಇಲ್ಲೇ ಇದ್ದಾರೆ, ಅವ್ರಿಗೆ ಹೋಗಿ ಮಾತಾಡ್ಕೊಂಡು ಅದೆಲ್ಲ ಇದು ಮಾಡ್ಕೊಡ್ಬೇಕು. ಇದನ್ನ ತಾವು SS Mallikarjun ಅವರಿಗೆ ಒಂದು ಮತ್ತೆ ನಮ್ಮ DHF ಒಂದು ಲೆಟರ್ ಮಾಡಿಸ್ಕೊಂಡು ಒಂದು ಲೆಟರ್ ಮಾಡಿಸ್ಕೊಂಡು ಸಹಕರಿಸ್ತೀವಿ ಅಂತ ಹೇಳ್ಬೇಕು. ಈಗ.
ಸೈಡ್ಸ್ ಇರಬೇಕು, ಸೈಡ್ಸ್ ಅಲ್ಲ, ನಮ್ಮ ಸೈಡಲ್ಲಿ ನಮಗೆ ತರಕಾರಿಗಳು ಇರಬೇಕು, ಹಣ್ಣುಗಳಿರ್ಬೇಕು. ಚಪಾತಿ, ಇಡ್ಲಿ, ದೋಸೆ ಎಲ್ಲ ನೆಂಚಿಕೆಗೆ ತಿನ್ಬೇಕು, ಹಾಗಿದ್ರೆ ಮಾತ್ರ ಆರೋಗ್ಯವಾಗಿ ಅಂತ. ತಟ್ಟೆ ತಿರುಗಿಸಿ ಅಂದ್ರೆ ತಟ್ಟೆ ದಬಾಕಲ್ಲ, ತಟ್ಟೆ ತಿರುಗಿಸಿ ಊಟ ಮಾಡಬೇಕು.
ಏನ್ ಗುರು? ಹಾಂ,
ಆ ನಿಟ್ಟಿನಲ್ಲಿ ಇವತ್ತು ನಮಗೆ ವಿಶೇಷವಾಗಿ ಸುಮಾರಷ್ಟು ವಿಟಮಿನ್ಸ್ಗಳು ಕೊಡುವಂತ ಒಂದು ಅದಂದ್ರೆ ಅದು ಹಣ್ಣುಗಳು.
ಸತ್ಯನಾ? ನೋಡ್ತೀನಿ ತಡಿ, ಬಂದು ಹೇಳ್ತೀನಿ. ಯಾವ್ದ್ಯಾವ್ದು ಇದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ.
ಇವತ್ತು ಹಲಸಿನ ಹಣ್ಣು ಸುಲಿದು ತಿನ್ನೋದು ಬಹಳ ಕಷ್ಟ, ಆದ್ರೆ ಅದಕ್ಕೆ ಔಷಧಿ ಹೊಡೆಯೋದಿಲ್ಲ. ಸುಮಾರಷ್ಟು ಹಣ್ಣುಗಳಿಗೆ ಇವಾಗ ನಾವು ತಗೊಂತೀವಿ, ಅದರಲ್ಲೂ ನಾವು ಕೆಮಿಕಲ್ನ ನಾವು ಇಂಜೆಕ್ಷನ್ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಹಣ್ಣಲ್ಲಿ ಬಹಳ ಪರಿಪೂರ್ಣವಾಗಿ ಔಷಧಿಗಳನ್ನ ಕಡಿಮೆ ಹೊಡೆದಿರುವಂತಹ ಹಣ್ಣುಗಳನ್ನ ನಾವು ತಿನ್ನೋದು ಬಹಳ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಡೈರೆಕ್ಟ್ ಆಗಿ ರೈತರಿಂದ ತಂದು ಇಲ್ಲಿ ಏನ್ ಮಾರಾಟ ಆಗ್ತಿದೆ ಬಹಳ ಜನಕ್ಕೆ ಒಳ್ಳೇದಾಗ್ತದೆ. ವಿಶೇಷವಾಗಿ ಇಲ್ಲಿ ಮಾನ್ಯ ಮಂತ್ರಿಗಳಿದ್ದಾರೆ. ಈ ಸಮಯದಲ್ಲಿ ಸುಮಾರಷ್ಟು ಬೇಡಿಕೆಗಳನ್ನ ವಿಜಯ್ ಕುಮಾರ್ ಸರ್ ಅವರು ಹೇಳಿದ್ರು. ಹೇಳ್ತಾರೆ, whisky is risky, whisky is risky, beer is for belly, wine is fine ಅಂತೇಳಿ. ಅದಕ್ಕೆ ವೈನ್ ಮೊದಲ ಅವ್ರು ಹೇಳಿದ್ದು ವೈನ್ is fine ಅಂತ ಹೇಳಿ, ಅಂದ್ರೆ ಏನ್ ತೊಂದರೆ ಇಲ್ಲ, ಒಳ್ಳೇದು ಅಂತ ಹೇಳಿ ಅದಕ್ಕೆ ಹೇಳಿದ್ದಾರೆ. ಬಟ್ ಆದ್ರೆ ಇಲ್ಲಿ ಏನು ಹಾಪ್ಕಾಮ್ಸ್ ಸುಮಾರಷ್ಟು ಇದರೊಳಗಡೆ ನೇಮಕಾತಿಗಳಲ್ಲಿ ಸ್ವಲ್ಪ ಗೊಂದಲ ಇದೆ. ಬೆಂಗಳೂರಲ್ಲಿ ಟೋಟಲ್ ನೋಡಿದ್ರೆ 316 ಹಾಪ್ಕಾಮ್ಸ್ ಇದ್ದಿದ್ದು ಇವತ್ತು 200 ಮಳಿಗೆಗಳಿಗೆ ಕಡಿಮೆ ಆಗಿದೆ ಇಲ್ಲಿ ಬೆಂಗಳೂರಲ್ಲಿ. ಆ ನಿಟ್ಟಿನಲ್ಲಿ ಯಾಕೆ ಅಂದ್ರೆ ಪಿಂಚಣಿ ಹಣ ಸುಮಾರು 6 ಕೋಟಿ 95 ಲಕ್ಷ ಗ್ರಾಚ್ಯುಟಿ ಇನ್ನು ಸರ್ಕಾರ ಇನ್ನೂ ಪಾವತಿ ಮಾಡಿಲ್ಲ.
ರಾಜ್ಯ ಹಾಪ್ಕಾಮ್ ನಿರ್ದೇಶಕರಾಗಿದ್ದ ಭೂಕಾಂತ್, ಅಧ್ಯಕ್ಷರಾಗಿದ್ದ ಭೂಕಾಂತ್ ಅವರೇ, ಮಾಧ್ಯಮ ಮಿತ್ರರೇ, ಈ.
ಡಾಕ್ಟರ್ ಎಲ್ಲ ಮಾತಾಡಿದ್ದಾರೆ. ನಾನೊಂದು ನಮ್ಮ ಪಕ್ಕದಲ್ಲಿ ನಮ್ಮ ಮಂತ್ರಿಯವರಿಂದ ಬಹಳಷ್ಟು ಮಹತ್ವ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಅವರು ಮಕ್ಕಳಿಗೆ ಶಿಕ್ಷಣ, ಈ ಆಹಾರ ನಮಗೆ ಉಪಯುಕ್ತ ಅಂತ ಹೇಳಿ ಅವರಿಗೆ ಆಕರ್ಷಣೀಯ ರೀತಿಯಲ್ಲಿ ನಾವು DDP ಅವರ ಹತ್ರ ಮಾತಾಡಿದ್ದವು ಯಾವ ತರ ಮಾಡ್ತೀರಾ ಅಂತ ಹೇಳಿ ಮಕ್ಕಳಿಗೆ ಇದನ್ನೆಲ್ಲ ತೋರಿಸಿದ್ರೆ ಅವರು ಕೂಡ ಇದನ್ನ ಆಹಾರವಾಗಿ ಸ್ವೀಕರಿಸಕ್ಕೂ ಒಂದು ಪ್ರವೃತ್ತಿಯನ್ನ ಬೆಳ್ಕೊಳ್ತಾರೆ ಅಂತ ಹೇಳ್ತಾ, ನೀವು ಕೊಟ್ಟಿರ್ತಕ್ಕಂಥ ಏನು ಒಂದು ಇದೆ ಅದಕ್ಕೂ ನಾವು ಮಂತ್ರಿ ಹತ್ರ ಅದನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಏನಾಗ್ಬೇಕು ಅದು ಮಾಡ್ಕೊಡ್ಬಹುದು ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಖುಷಿ ಆಗತ್ತೆ. ಯಾವ ತರಹದ ಒಂದು ಫ್ರೂಟ್ ಪ್ರೊಡಕ್ಷನ್ ಅಲ್ಲೂ ಇನೋವೇಟಿವ್ ಫ್ರೂಟ್ಸ್, ಈ ಸೀಡ್ಲೆಸ್ ಜಾಕ್ ಫ್ರೂಟ್ ಮಾಡ್ತಿರ್ತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಯಾಗಿ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಹಾರ್ಟಿಕಲ್ಚರ್ ಅವರೆಲ್ಲ ಇಲ್ಲಿ ಇಡೀ ಜಿಲ್ಲೆಯಲ್ಲಿ ಓಡಾಡಿ ಪ್ರತಿ ತಾಲೂಕಲ್ಲಿ ಯಾವ ತರಹದ ಇನೋವೇಟಿವ್ ಫ್ರೂಟ್ಸ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ ರೈತರಿಗೂ ಅವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಮತ್ತು ಜನರಿಗೂ ಕೂಡ ಇದನ್ನ
ಕಾನ್ಸಿನ ಅಧ್ಯಕ್ಷ ವಿಜಯಕುಮಾರ್ ಅವರೇ, ಚಂದ್ರಗೋಪಾಲ್ ಅವರೇ, ರವಿಕುಮಾರ್ ಅವರೇ, ಜಿಲ್ಲಾಧಿಕಾರಿಗಳು ಮತ್ತು ಸಿಇಒ ಅವರೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲ ತೋಟಗಾರಿಕೆ ಮಹಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕ ಬಂಧುಗಳೇ, ಉಪಾಧ್ಯಕ್ಷರೇ, ಇವತ್ತು ಮಾವು ಹಣ್ಣಿನ ಮೇಳವನ್ನ ಇಡೀ ರಾಜ್ಯಾದ್ಯಂತ ಇವತ್ತು ಬೆಂಗಳೂರಿನಲ್ಲಿ ಆಯಿತು, ಇಲ್ಲಿ Shivamogga ದಲ್ಲಿ ಆಯಿತು, ಕೊಪ್ಪಳದಲ್ಲಿ ಮತ್ತು ಹಲವಾರು ದಾವಣಗೆರೆಯಲ್ಲೂ ಸಹಿತ ಈ ಮೇಳಗಳು ನಡೀತಾ ಇದೆ. ನಮ್ಮ KHF ವತಿಯಿಂದ ಈ ಒಂದು ಮೇಳಗಳನ್ನು ನಡೆಸಲಿಕ್ಕೆ 50,000 ರೂಪಾಯಿಗಳನ್ನ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಹಾಪ್ಕಾಮ್ಸ್ ಮಳಿಗೆಗಳನ್ನ ಇವತ್ತು Shivamogga ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ, ಭದ್ರಾವತಿಯನ್ನು ಒಂದನ್ನು ಹೊರತುಪಡಿಸಿ ಎಲ್ಲಾ ತಾಲೂಕುಗಳಲ್ಲೂ ಸಹಿತ ಹಾಪ್ಕಾಮ್ಸ್ ಮಳಿಗೆಗಳಿಗೆ ಅನುದಾನ ಕೊಡಿಸಿದೆ. ಮೊನ್ನೆ ಈಗ ನೆಕ್ಸ್ಟ್ ಆನವಟ್ಟಿ ಮತ್ತು ಜಡೆ ಎರಡು ಕ್ಷೇತ್ರಕ್ಕೂ ಸಹಿತ ಅನುದಾನವನ್ನ ಪ್ರಸ್ತಾವನೆ ಇದೆ. Shivamogga ದಲ್ಲಿಯೂ ಸಹಿತ ಪ್ರಸ್ತಾವನೆ ಇದೆ. ಹಲವಾರು ಈಗ ಏನು ಸರ್ಜಿ ಅವರು ಹೇಳಿದ್ರು, ಹಾಪ್ಕಾಮ್ಸ್ಗಳಿಗೆ ಮಳಿಗೆಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತ. ಬೆಂಗಳೂರಿನಲ್ಲಿ ಏನಾಗಿದೆ ಅಂತಂದ್ರೆ ನೌಕರರಿಗೆ ಭತ್ಯೆಗಳನ್ನು ಕೊಡ್ಲಿಕ್ಕೂ ಸಹಿತ ಆಗ್ತಾ ಇಲ್ಲ, ಆ ರೀತಿಯಲ್ಲಿ ವ್ಯವಹಾರ ಆಗ್ತಾ ಇದೆ.
ಬಂದ ತಕ್ಷಣ ಕೆಲವು ಮಾಹಿತಿಯನ್ನ ಜಪಾನ್ ಅಲ್ಲಿ ಬೆಳೆದಿರೋದು ಇಲ್ಲಿ ಬೆಳಿಬೋದು ಅಂತಕ್ಕಂಥದ್ದು, ಇದೆಲ್ಲ ಮಾಹಿತಿ ಕೊರತೆ ಇರ್ತದೆ. ಅದನ್ನ ಚಿಕ್ಕ ಪುಟ್ಟ ವ್ಯಾವಹಾರಿಕವಾಗೂ ತಗೊಳ್ತಕ್ಕಂಥದ್ದು. ಈ ಕುಡಿಗೈಗಾರಿಕೆ ಇದ್ದಂಗೆ ಇದು ಒಂಥರ ನಾವೇನಾದ್ರು ಒಳಗನೆ ಒಂದು ಲಿಮಿಟೇಷನ್ ಅಲ್ಲಿ ಮಾಡಿದೆ ಆರ್ಥಿಕವಾಗಿ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆಯನ್ನ. ಮತ್ತೆ ಹಣ್ಣು ಅಂತ ಹೇಳಿದಾಗ ಸರ್ಜಿ ಅವ್ರು ಹೇಳಿದ್ರು, ಆದ್ರೆ ನಾವು ಏನ್ ಮಾಡ್ತೀವಿ ಸರ್ಜಿ ಅವ್ರಿಗೆ, ನಿಮ್ ತರ ತಟ್ಟೆ ಉಲ್ಟಾ ಮಾಡಕ್ ಹೋಗಲ್ಲ, ಅತ್ಲ ಹೋಗಿ ಕೂತ್ಕೊಂಡು ಏನ್ ಬೇಕು ತಿಂದು ಎದ್ದು ಹೋಗ್ಬಿಡ್ತೀವಿ ನಾವು. ಆದ್ರೆ ನಾವು ಕಾನ್ಸಂಟ್ರೇಟ್ ಮಾಡೋದು ಬಂಗಾರಪ್ಪಾಜಿ ಅವ್ರು ಏನ್ ಹೇಳ್ಯಾರ ಅಂದ್ರೆ, ಚೆನ್ನಾಗಿ ತಿನ್ನಿ ಕೊಬ್ಬು ಕರಗಿಸಿ ಅಂತಾಳ, ಅವಾಗ ನಿಮ್ಮ ಡಾಕ್ಟರ್ ಇಂದ ದೂರ ಇರ್ರಿ ಅಂತ. ನಮ್ ಸ್ವಲ್ಪ ಆ ಸಿಸ್ಟಮ್, ಓಲ್ಡ್ ಸಿಸ್ಟಮ್. ಈಗ ಏನಾಗಿದೆ, ನಿಮ್ಮ ಹತ್ರ ಬಂದು ಸಿಕ್ಕಾಕಿಂದು ಇಬ್ಬರ ಹತ್ರ ಸಿಕ್ಕಾಕಿ ಬಡದಂತ, ಡಾಕ್ಟರ್ ಹತ್ರ, ಲಾಯರ್ ಹತ್ರ. ಅದಕ್ಕೆ ಬರಕ ಹೋಗಲ್ಲ ನಾವು. ಬಟ್ ಸರ್ಜಿ ಅವರು ಯಾವತ್ತೂ ಕೂಡ ಮಾಹಿತಿಯನ್ನ ಸ್ವಲ್ಪ ಕ್ರೋಢೀಕರಿಸ್ತಾರೆ. ಚೆನ್ನಾಗಿ ವಿಧಾನಸಭೆಯಲ್ಲೂ ಕೂಡ ನಮ್ಮ ಇಲಾಖೆಗೆಲ್ಲ ಒಳ್ಳೆ ಸಜೆಷನ್ಸ್ ಕೊಡ್ತಾರೆ. ಅದು ತುಂಬಾ ಹೈಫಂಡ್ ಆಗ್ಬಿಡ್ತದೆ ಕೆಲವು ಸತಿ, ಈ ರಾಫಲ್ ಇದ್ದಂಗೆ, ಈ ಪ್ಲೇನ್ ಬಿಟ್ಟಂಗೆ. ನೀವೆಲ್ಲ ಆ ಲೆವೆಲ್ ಅಲ್ಲೇ ಇದ್ದೀರಿ. ಅಲ್ಲ, ಮಾಡದೆ ಸ್ವಲ್ಪ ಇಲ್ಲಿ ನೆಲ ಮೇಲೆ ಓಡೋಣ. ನೀವು ನಮ್ಮ ಪ್ರಧಾನಮಂತ್ರಿ ಅವ್ರ ತರ ಮ್ಯಾಲ ಹೋಗಿ ಸರ್ಜಿಕಲ್ ಹೊಡ್ಕೊಂತ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಮಕ್ಳು ದಿಕ್ಕಾಪಾಲಾಗ್ಬಿಡ್ತಾರೆ. ಆದ್ರೆ ಮಾಹಿತಿ ಕರೆಕ್ಟ್, ಯಾಕೆಂದ್ರೆ ಹೆಲ್ತ್ is wealth. ನೀವ್ ಏನೇ ಮಾಡಿದ್ರೇನು end of the day health is wealth. Durability ಬರ್ಬೇಕು ಜೀವನಕ್ಕೆ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಗೌರವದಿಂದ ಆರೋಗ್ಯಕರವಾಗಿ ಬದುಕಬೇಕು, ಅದು ಬಹಳ ಮುಖ್ಯ. ಅದಕ್ಕೆ ನಿಮ್ಮಂಥವರ ಡಾಕ್ಟರ್ ಸಜೆಷನ್ಸು ಮತ್ತೆ ಏನೇ ನಾವು ಬೆಳೀತಕ್ಕಂಥದ್ದು ವ್ಯವಸ್ಥೆಯಲ್ಲೂ ಕೂಡ ಎಲ್ಲದ್ರಲ್ಲೂ ಲಿಮಿಟ್ ಇರ್ಬೇಕಾಗ್ತದೆ. ಹಲಸಿನಲ್ಲಿ ಒಂದು ತೊಳೆ ತಿನ್ಬೋದು, ಎರಡು ತೊಳೆ ತಿನ್ಬೋದು. ಅದನ್ನು ಹೋಗ್ಬಿಟ್ಟು ಇಡೀ ಅರ್ಧಂಬರ್ಧ ತಿನ್ನಕ್ ಕುತ್ಕೊಂಡ್ಬಿಟ್ರೆ ಭೂತ ಏನೋ ಮಗ ಅಯ್ಯೋ ಆ ಉಪ್ಪಿನಕಾಯಿ ತಿಂದಂಗೆ ಆ BP ಎಡವಟ್ಟಾಗಿ ಮೀಟರ್ ಎಲ್ಲ ಒಡೆದು ಏನ್ ಬೇಕಾದ್ರೆ ಆಗೋಗ್ಬಿಡ್ತೈತಿ ಇವತ್ತು. ಅದಕ್ಕೆ ಬಟ್ ಮಾಹಿತಿ ಚೆನ್ನಾಗಿದೆ. ಯಾಕಂದ್ರೆ ನಾನು ಬಂದ ತಕ್ಷಣ ಡ್ರ್ಯಾಗನ್ ಫ್ರೂಟ್ ನೋಡಿದೆ. ನಾನು ರಾಜಮಂಡ್ರಿಯಿಂದ ಪಿಂಕ್ ಕಲರ್ ತರಿಸಿದೆ. ಇದು ಯಾವ ಕಲರ್ ಗೊತ್ತಿಲ್ಲ, ನೋಡೋಣ ಹೋಗ್ಬೇಕಾದ್ರೆ ಏನಾದ್ರು ಅಡ್ಜಸ್ಟ್ ಮಾಡಿ ಒಂದು ತಗೊಂಡು ಹೋಗಕ್ಕಾಗತ್ತಾ, ಮೆಲ್ಲಕ್ ತಗೊಂಡು ಹೋಗ್ತೀನಿ. ಒಂದು ಪಿಂಕ್, ಅದು ಒಳಗೆ ಅದು ಸ್ವಲ್ಪ ಜಾಸ್ತಿ ರುಚಿ ಇರುತ್ತೆ ಈ ವೈಟ್ಗಿಂತ. ಇದು ಮಾಹಿತಿ ನೋಡಿ, ಮಾಹಿತಿ ನಂಗೆ ಗೊತ್ತು, ಇದು ಅದು ಸಾರ್ವಜನಿಕರಲ್ಲೂ ಕೂಡ ಬರ್ಬೇಕು. ಅದೆಲ್ಲರೂ ಕೂಡ ಸಾರ್ವಜನಿಕರಿಗೆ ಮಾಹಿತಿ ಹೋಗ್ಬೇಕಾಗ್ತದೆ. ಹಣ್ಣು ಬಹಳ ಮುಖ್ಯ ದೇಹಕ್ಕೆ. ಮಾಹಿತಿನೂ ಕೂಡ ನಾನು ಒಂದೇ ಒಂದು ಹಾಪ್ಕಾಮ್ಸ್ ಅಲ್ಲಿ ಏನೇನ್ ಕೊರತೆ ಇದೆ ಅದು ಮಾಡೋಣ. ಅದಕ್ಕೆ ಕಾರಣ ಹಿಂದೆ ಎಲ್ಲ ಭಾಷಣ ಮಾಡ್ಬೇಕಾಗ್ತದೆ, ಅದು ಬೇಡ ಇವಾಗ ಸದ್ಯಕ್ಕೆ. ಯಾಕೆ ಕೊರತೆ ಆಯ್ತು, ಏನ್ ಕೊರತೆ ಆಯ್ತು ಅಂತ ಹೇಳಿ ಅದನ್ನೆಲ್ಲ ಹೇಳೋದಕ್ಕೆ ಹೋಗೋದಿಲ್ಲ. ಸರ್ಕಾರ ನಮ್ದಿದೆ, ಮುಂದೆ ಅಲ್ಲ, ಈಗ ಆದಷ್ಟು ಬೇಗನೆ ನೀವು ಏನು ಬೇಡಿಕೆಗಳನ್ನ ಇಟ್ಟಿದ್ದೀರಿ, ಸರ್ಕಾರಗಳು ಬರದೇ ಅದು ಅನುಷ್ಠಾನ ಮಾಡ್ಬೇಕಾಗ್ತದೆ. ಅದು ನನ್ನ ಕರ್ತವ್ಯ. ನನ್ನ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಯಾವ ರೀತಿ ಮಾಡಬೇಕು ನಾನು ಅದನ್ನ ಸಚಿವರ ಹತ್ರ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಅವರಿಗೆ ಮಾತಾಡಿ ಸಹಕಾರ ಮಾಡ್ಬೇಕು. ಯಾಕಂದ್ರೆ ಇಂಥ ಸಹಕಾರ ಇಲ್ಲ ಅಂದ್ರೆ ಮಾಹಿತಿ ಹೋಗಲ್ಲ. ಒಂದೇ ಒಂದು ನಂದು ರಿಕ್ವೆಸ್ಟ್, ಇಲ್ಲಿ ಬಂದಾಗ ಸ್ವಲ್ಪ ಎಲ್ಲ ಹಾಪ್ಕಾಮ್ಸ್ ಅಲ್ಲೂ ನೀವು, ಯಾಕಂದ್ರೆ ಎಲ್ಲ ಇರ್ತಾವೆ ನಮ್ಮನೇಲೂ ಕೂಡ, ನಾವು ಹಾಪ್ಕಾಮ್ಸ್ ಇಂದನೇ ತರಕಾರಿ ಎಲ್ಲ ತರೋದು ಮನೆಗೆ. ಏನಾದ್ರು ಸ್ಪೆಷಲ್ ಆಗಿ ಸಿಗದೆ ಇರ್ತಕ್ಕಂಥದ್ದು ಬೇರೆ ಕಡೆಗೆ ಹೋಗ್ತೀವಿ ನಾವು. ತುಂಬಾ ಪ್ರೈವೇಟ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ. ಹಾಪ್ಕಾಮ್ಸ್ ಅಲ್ಲಿ ರೈತರಿಗೆ ಹೆಲ್ಪ್ ಆಗ್ತದೆ, ಅದಕ್ಕೋಸ್ಕರನೇ ಹಾಪ್ಕಾಮ್ಸ್ ಮಾಡಿದ್ದು.
ಅಲ್ಲ, ಇಲ್ಲ ಇಲ್ಲ ಇಲ್ಲ. ಇದಣ್ಣ, ಇದೆಲ್ಲ ರೈತರಿಗೆ ಬೀಜದ್ದು ಮಾಡಿಸಿದ್ವಿ ಅಣ್ಣ. ಸಸಿ ಬೀಜ ಇದೆ ಎಲ್ಲ.
ತಗೊಂಡು ಹೋಗ್ಬೋದು, ಎಲ್ಲದೂ ತಗೊಂಡು ಹೋಗ್ಬೋದು.
ಹೌದಾ?
ಸಪ್ಲೈ ಮಾಡ್ಬೋದು. ನಮ್ದು ಒಂದೇ ಸರ್,
ನೋಡ್ರಿ ಹೆಂಗೆ ಜೇನುತುಪ್ಪದ ಜ್ಯೂಸ್ ತೆಗೆಯೋದು ಅಂತ. ಚೆನ್ನಾಗಿರುತ್ತೆ.
ಅವ್ರ ಹೆಸರಿಗೆ ಮಾಡಿ ಸೊಸೈಟಿ, ನಿಮ್ಮ ಹೆಸರೇ ಮಾಡಿ ಸೊಸೈಟಿ.
ಇಲ್ಲ ಇಲ್ಲ.